ಏ ಕೆಂಚಮ್ಮ, ಏ ಕೆಂಚಮ್ಮ, ಬಾರೆ ಇಲ್ಲಿ, ಏ ಬಾರೆ ಇಲ್ಲಿ. ಅಗಳಿ, ಯಾಕೆ ರಾಜಮ್ಮ ನಮ್ಮನೆ ಮುಂದೆ ಕುಕ್ಕೊಂಡು ಮಕ ಹಿಂಗ್ ಮಾಡ್ಕೊಂಡು ಯಾಕ ಕೆಂಚಮ್ಮ ಕೆಂಚಮ್ಮ ಅಂತೀಯ? ಏ ನಾನು ರಾಜಮ್ಮ ಅಲ್ಲ ಕಣೆ, ನಾನು ಭಾಗ್ಯಮ್ಮ, ನಾನು ಭಾಗ್ಯಮ್ಮ ಕಣೆ. ಕೊಡಿ ನನ್ ತಂಗಿ ಪಿನ್ನ ಇಸ್ಕೊಂಡಿದ್ದಲ್ಲ ಕೊಡಿ ಕೆಂಚಮ್ಮ, ನೀನು ಪಿನ್ನ ಇಸ್ಕೊಂಡಿದ್ದಲ್ಲ ಕೊಡು, ಅವತ್ತು ಕೊಟ್ಟೇ ಇರಲಿಲ್ಲ ಕಣೆ, ಕೊಡು. ಅಯ್ಯಪ್ಪ ಭಾಗ್ಯಮ್ಮ ನೀನೇ? ಅಯ್ಯೋ ದೇವ್ರೆ, ಅಯ್ಯೋ ಏನ್ ತಾಯಿ ನೀನು? ಅಲ್ಲ ರಾಜಮ್ಮನ ಮೈಯಕ್ಕೆ ಬಂದು ಸೇರ್ಕೊಂಡಿದೀಯೇ? ಹ್ಞೂ ಮತ್ತೆ ಆಹಾ ಅಂತ ಪಿನ್ನ ಇಸ್ಕೊಬಿಟ್ಟೆ ನೀನು ಅವತ್ತು. ಆಹಾ ಏನ್ ನಾಟಕ ಮಾಡ್ತೀಯಲೇ ಕೆಂಚಮ್ಮ? ಆ ಬಾ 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 ನನ್ನ ತಾಯಿ ಪಿನ್ನ ಇಸ್ಕೊಂಡು ನೀನು ಕೊಟ್ಟೇ ಇಲ್ಲ. ಹಾಂ ಅದಕ್ಕೆ ಮತ್ತೆ ನಾನು ರಾಜಮ್ಮನ ಮೈಯಕ್ಕೆ ಬಂದು ಕೊಡೆ ಕೊಡೆ ನನ್ನ ಪಿನ್ನನ. ಅಯ್ಯಪ್ಪ, ಒಂದು ಪಿನ್ನಕ್ಕೋಸ್ಕರ ದೆವ್ವಾಗ ಬಂದಿದೀಯೇನೆ ಭಾಗ್ಯಮ್ಮ? ಅಯ್ಯೋ ದೇವ್ರೆ, ಒಂದು ಪಿನ್ನ ಇಸ್ಕೊಂಡಿದ್ಕೆ. ರಾಮ ರಾಮ, ನೀನೇನೆ ತಾಯಿ ಇಂತಳಗಿದೀಯ? ಒಳ್ಳೆ ತಾಯಿ, ಒಂದು ಪಿನ್ನದ್ದು ಯಾವ ಲೆಕ್ಕ ಕೊಡ್ತೀನಿ. ಹ್ಞೂ ಮತ್ತೆ ಅದು ಹೆಂಗ್ ಬಿಡ್ತಾರೆ? ನಾನು ಬಿಡಲ್ಲ ಬಿಡು. ಹ್ಞೂ ನಾನು ಬಿಡಲ್ವಂದ್ರೆ ಬಿಡಲ್ವೇ. ಕೊಡೆ ಕೆಂಚಿ, ಕೊಡೆ ನನ್ನ ಪಿನ್ನ, ಕೊಡೆ ಕೊಡೆ ನನ್ನ ಪಿನ್ನನ. ಅಯ್ಯೋ ನನ್ನ ತಾಯಿ, ಒಂದು ಇಸ್ಕೊಂಡಿದ್ಕೆ ನಿನ್ ದೆವ್ವಾಗಿ ಬಂದಿದೀಯ. ತಡಿಯ ತಾಯಿ, ಒಂದು ಕುಚ್ಚ ಕೊಡ್ತೀನಿ. ನೀನೇನೆ ತಾಯಿ ಇಂತಳಗಿದೀಯ, ಒಂದು ಪಿನ್ನ ಇಸ್ಕೊಂಡಿದ್ಕೆ ದೆವ್ವಾಗಿ ಬಂದಿದೆಯಲ್ಲೇ. ತಾಳೆ ತಾಯಿ, ತಕ ಒಂದು ಕುಚ್ಚೆ ಕೊಡ್ತೀನಿ. ನಿನ್ನ ಪಿನ್ನ ಯಾರಿಗೆ ಬೇಕು ತಕಳೆ ತಾಯಿ. ಅಯ್ಯಪ್ಪ, ನೀನೇನೆ ತಾಯಿ ಯಾವತ್ತೋ ಒಂದು ಪಿನ್ನ ಇಸ್ಕೊಂಡಿದ್ಕೆ ಸೊತ್ತು ದೆವ್ವಾಗಿ ಬಂದಿದ್ಯಾ, ಪಿನ್ನ ಇಸ್ಕೊಂಡಿದ್ಯಾ, ಕೊಡೆ ಕೆಂಚಮ್ಮ ಅಂತ ಹೇಳಿ. ಬೇಡ ಕಣೆ ನನಗೆ, ಬೇಡ ಕಣೆ, ಒಂದೇ ಒಂದು ಕೊಡೆ ಸಾಕು. ನಾನು ನಿನ್ನ ಓಸು ಪಿನ್ನ ತಂಡು ಏನು ಮಾಡಣೆ? ಒಂದು ಕೊಡೆ ಸಾಕು, ಒಂದು ಕೊಡೆ, ಒಂದು ಕೊಡು. ಓ ಓಸು ಬೇಡ ನನಗೆ, ಬೇಡ ಅಂದ್ರೆ ಬೇಡ. ಆಗಲೇ ಕೆಂಚಮ್ಮ, ಏನೇ ರಾಜಮ್ಮ ನೀನು ಹಿಂಗೆ ಮಾತಾಡ್ತಾ ಇದ್ದೀರಾ? ಅಯ್ಯೋ ನಿಂಗ ಕಯ್ಯ ಬಾಯಿಲ್ಲಿ ಅಲ್ಲ, ಇವಳು ರಾಜಮ್ಮಲ್ಲ ಭಾಗ್ಯಮ್ಮಂತೆ. ಹ್ಞೂ ನಾನು ಭಾಗ್ಯಮ್ಮ ಕಣೆ. ಅವತ್ತು ಯಾವತ್ತನ ಕೂಲಿ ಹೋಗಿದ್ದೆ, ಒಂದು ಪಿನ್ನ ಇಸ್ಕೊಂಡಿದ್ದೆ, ಅದಕ್ಕೇನೆ ಸೊತ್ತಾಗ ದೆವ್ವಾಗಿ ಬಂದವಳೆ. ಹ್ಞೂ ಅಲೆ ನೋಡಮ್, ಸೊತ್ತು ಯೋಸ್ತಿನೋ ತಾಲೆ ಆರು ತಿಂಗಳಾತು. ಇವಾಗ ಏ ಕೆಂಚಮ್ಮ ನಿನ್ನಂತ ಪಿನ್ನ ಇಸ್ಕೊಂಡಿದ್ದೆ ವಾಪಸ್ ಕೊಟ್ಟಿಲ್ಲ ಕೊಡು ಅಂತ ಹೇಳಿ ಇವಳು ಮೈಯಕ್ಕೆ ಬಂದು ಸೇರ್ಕೊಂಡವಳೆ, ಅದಕ್ಕೇನೆ ಬಂದವಳೆ ನೋಡ್ ನಿಂಗಜ್ಜಿ. ಅಯ್ಯಪ್ಪ, ಈ ಇದು ಯಾತಲೆ ಕೆಂಚಮ್ಮ ಹಿಂಗೆ ಹೇಳ್ತೀಯ? ಏ ಅವಳು ರಾಜಮ್ಮ ಕಣೆ, ನೀನು ಭಾಗ್ಯಮ್ಮ ಅಂತ ಅದೇ ಹಂಗೆ ಅಂತೀಯ? ಮಾತಾಡ್ಸ್ ನೋಡಿಲ್ಲಿ. ಅಯ್ಯೋ ಒಂದು ಕುಚ್ಚು ಕೊಡಕ್ ಹೋದ್ರೆ ನನಗೇನೋ ಒಂದು ಕುಚ್ಚು ಬೇಡ ಕಣೆ, ಒಂದ್ ಕೊಡೆ ಸಾಕು. ನಿನ್ನ ಯಾಕೆ ಇಸ್ಕಮನ ನಾನು ಅಂತೇಳಿ ನೋಡು. ಅಲ್ಲ ಭಾಗ್ಯಮ್ಮ ಅವಳು. ಮತ್ತೆ ಯಾಕೆ ಒಂದು ಕುಚ್ಚು ಕೊಡ್ತೀಯ ನೀನು? ನೀನು ಯಾವ ಅಂತ ಯಾವ್ದು ಇಸ್ಕೊಂಡಿದ್ದೆ ಅದೇ ಪಿನ್ನ ಬೇಕು ನನಗೆ. ಕೊಡು ನನ್ನ ಪಿನ್ನಾನ, ಕೊಡು ನನ್ನ ಪಿನ್ನಾನ, ಪಿನ್ನ ಬೇಕು ತಾತ. ಏ ರಾಜಮ್ಮ, ರಾಜಮ್ಮ, ಏ ನಿಂಗಜ್ಜಯ್, ನಾನು ಭಾಗ್ಯಮ್ಮ. ಹ್ಮ್ ನನ್ನ ರಾಜಮ್ಮ ಅಂತೀಯ. ಅಯ್ಯಪ್ಪ, ಉಂಕಣ್ ಉಂಕಣೆ ಕೆಂಚಮ್ಮ. ಅಯ್ಯೋ ಶಿವನಿ, ಏಳೇನೆ ತಾಯಿ ಒಂದು ಪಿನ್ನ ಇಸ್ಕೊಂಡಿದ್ ದೆವ್ವಾಗ ಬಂದವಳೆ, ಇನ್ನ ಯಾತನ ಇಸ್ಕೊಂಡಿದ್ರೆ ಏನ್ ಸುಡ್ಗಡೆ ತಾಯಿ? ಏ ಭಾಗ್ಯಮ್ಮ, ಏಳು ಹಾ ಒಂದ್ ಪಿನ್ನ ಇಸ್ಕೊಂಡಿದ್ದ ದೆವ್ವಾಗ ಬಂದಿದೆಯಲ್ಲೇ ತಾಯಿ. ಮತ್ ನನಗೇನೆ ಸೀರ್ಗಾಕೆ ಮಕ್ ಪಿನ್ ಇಲ್ಲ. ಹಾ ಏಳು ಕೆಂಚಮ್ಮ ಇಸ್ಕೊಂಡಿದ್ಲು, ವಾಪಸ್ ಕೊಡ್ತೀನಿ ಅಂತ ಇಸ್ಕೊಂಡಿದ್ಲು, ಅಲ್ಲ ಕಿಕ್ಕೆಂಪ್ನಿ ಅಂತ ಹೇಳಿ. ಹ್ಮ್ ಇನ್ನ ಕೊಟ್ಟಿಲ್ಲ ಅದಕ್ಕೇನೆ. ಹ್ಞೂ ನನಗೆ ಬೇಕು, ನನ್ನ ಪಿನ್ನ ಏಳು ದೊಡ್ಡದಿತ್ತು, ಈಟುದ್ದ ಇತ್ತು, ಅವತ್ತೊಲ್ಲ ಕಿಕ್ಕೆಮ್ಮಕ್ಕಂತ ಇಸ್ಕೊಂಡಿದ್ಲು, ಕೊಟ್ಟೇ ಇಲ್ಲ. ಅದಕ್ಕೆ ನನ್ನ ಪಿನ್ನ ಬೇಕು, ಕೊಡೆ ಕೆಂಚಮ್ಮ, ನನ್ನ ಪಿನ್ನ ಕೊಡೆ. ಅಯ್ಯಪ್ಪ, ಇದೇನೆ ತಾಯಿ, ಇನ್ನ ಕಂಡಾರ್ದೆ ಆತನ ತಿಂದ್ರೆ ಇನ್ನ ಇನ್ಯಾಪಟ್ಟಿ ದೆವ್ವಾಗ ಬತ್ತಿದೆ ತಾಯಿ. ನಿಮ್ಮ ಮನೆಯಾಗ ಯಾರನ ಉಂಡು ತಿಂದು ನಿಮ್ಮ ಮನೆಯಾಗ ದ್ಯಾತನ ಒತ್ಕೊಂಬಂದಿದ್ರೆ ಅಲ್ಲ ಕೆಂಚ ಮೇಲೆ ಕೂಲಿ ಹೋಗಿತ್ತ ಒಂದು ಪಿನ್ ಇಸ್ಕೊಂಡಿದ್ಕೆ ದೆವ್ವಾಗ ಬಂದಿದೆಯಲ್ಲೇ ತಾಯಿ ನಮ್ಮಮ್ಮ. ಏ ಭಾಗ್ಯಮ್ಮ, ಏಳತ್ತ ಹ್ಞೂ ಒಂದು ಪಿನ್ನಕ್ಕೆಲ್ಲ ನೀನು ಸೊತ್ತಾಲೆ ಆರು ತಿಂಗಳಾಗೈತಿ, ಇವತ್ತು ದೆವ್ವಾಗ ಬಂದಿದೆಯಲ್ಲೇ ರಾಜಮ್ಮನ ಮೈಯಕ್ಕೆ. ಅಯ್ಯಪ್ಪ ನೋಡಿ ನಿಂಗಕ್ಕಯ್ಯ, ಅಯ್ಯಮ್ಮ ಯಾರ ತಾಗ ಯಾತು ಇಸ್ಕೊಂಬೋದು ತಪ್ಪಮ್ಮ ತಾಯಿ. ಅಯ್ಯಪ್ಪ, ಸೊತ್ತ ಮೇಲೆ ದೆವ್ವಾಗ ದೆವ್ವಾಗ ಬಂದ್ರೆ ಏನು ಸುಡ್ಗಾಡ್ ತಾಯಿ. ಅಲ್ಲ ಇವಳು ಒಂದು ಪಿನ್ ಇಸ್ಕೊಂಡಿದ್ಕೆ ಭಾಗ್ಯಮ್ಮ ದೆವ್ವಾಗ ಬಂದವಳೆ. ರಾಮ ರಾಮ ರಾಮ, ಇನ್ನ ಅವಳ ಮನೆಗಳು ದ್ಯಾತನ ಇಸ್ಕೊಂಬಂದು ಉಳ್ತಾವ, ಇನ್ನ ಯಾತನ ಇಸ್ಕೊಂಡಿದ್ರೆ ದುಡ್ಡ ಪಡ್ಡನ ಏನು ಪಾಡ್ತಾಯಿ ನಾನು ಬಂದೇನು ಪಿನ್ನ ಕೊಡೆ ನನ್ನ ಪಿನ್ನ ಕೊಡೆ ನನ್ನ ಪಿನ್ನ ಕೊಡೆ ನಂದಂತ ಕೂಕೊಂಡವಳು ಬಾಕ್ಲಕ್ಕಿ. ಏ ಬಿಡತ್ತ ಭಾಗ್ಯಮ್ಮ, ಹ್ಞೂ ನೀನು ಪಿನ್ನಕ್ಕೆಲ್ಲ ಯಾಕೆ ಬಂದಿದೀಯ, ಹೋಗತ್ತ. ಹ್ಞೂ ಅಲ್ಲ ನಿನ್ನ ಪಿನ್ನನೇ ಬೇಕು ಅಂದ್ರೆ ಎಲ್ಲಿ ತತ್ತಳಿ, ಎಲ್ಲಿ ಬಿಸಕ್ಕೆ ಚೋಳಯ್ಯನ. ಹಾಗಳೆ ಇವ್ರು ಯಾಕ ರಾಜಮ್ಮನ ಭಾಗ್ಯಮ್ಮ ಅಂತ ಇದ್ದಾರೆ? ಭಾಗ್ಯಮ್ಮ ಸುತ್ತಾಲೆ ಆರು ತಿಂಗಳಾತು. ನಿಂಗಜ್ಜ ಯಾಕೆ ಇನ್ನು ಭಾಗ್ಯಮ್ಮನ ಗೀಲಾಗೆ ಇದೀಯ? ಭಾಗ್ಯಮಾಲೆ ಸತ್ತು ಆರು ತಿಂಗಳಾತು, ಅವಳು ರಾಜಮ್ಮ. ಏ ಲಸ್ಮಕ್ಕ, ಅವಳು ರಾಜಮ್ಮ ಅಲ್ಲ ಕಣೆ, ಭಾಗ್ಯಮ್ಮ. ದೆವ್ವಾಗ ಬಂದವಳೆ, ಕೆಂಚಮ್ಮೆಲ್ಲ ಕೂಲಿ ಹೋಗಿತ್ತ ಒಂದು ಪಿನ್ ಇಸ್ಕೊಂಡಿದ್ಲಂತೆ, ಅದಕ್ಕೇನೆ ಕೊಡೆ ಕೆಂಚಮ್ಮ ನನ್ನ ಪಿನ್ನನ, ಕೊಡೆ ಕೆಂಚಮ್ಮ ನನ್ನ ಪಿನ್ನನ ಅಂತ ದೆವ್ವಾಗ ಬಂದವಳೆ. ಅಯ್ಯ ಶಿವನೇ, ಇದೇನೆ ತಾಯಿ ಇಂಥದ್ದು, ಒಂದು ಪಿನ್ನಕ್ಕೋಸ್ಕರ ದೆವ್ವಾಗ ಬರ್ತಾರೇನೆ ತಾಯಿ? ರಾಮ ರಾಮ, ಇದೇನೆ ತಾಯಿ, ಇನ್ನ ದುಡ್ಡು ಪಡು ತಿಂದು ಅವ್ರ ಮನೆದ ಯಾತನ ತಿಂದು ಯಾತನ ಇದಾದ್ರಿ ಏನ್ ಪಾಡು. ಅಲ್ಲ ಪಿನ್ನಕ್ಕೋಸ್ಕರ ದೆವ್ವಾಗ ಬಂದವಳಲ್ಲ ತಾಯಿ ಅವಳು. ಅಯ್ಯಯ್ಯಪ್ಪ, ದೆವ್ವ ಇದೇ ನಿಂಗಜ್ಜಿ ಹಿಂಗ್ ಹೇಳ್ತಾ ಇದೀಯ ದೆವ್ವ ಅಂತ? ಊನೇ ಕಣೆ, ದೆವ್ವನೇ ಕಣೆ, ನೋಡವಳು ಮಾತಾಡ್ಸು ಇವಾಗ ಹೆಂಗ್ ಮಾತಾಡ್ತಾಳೆ. ಅಯ್ಯಯ್ಯಮ್ಮ, ನನಗೆ ನೋಡ್ದಂಗಾಗುತ್ ಕಣ್ ತಾಯಿ. ಅಯ್ಯಪ್ಪ, ಅಮ್ಮ ಕೊಟ್ಕೊಳ್ಸೆ ತಾಯಿ ಒಂದ್ ಕುಚ್ ಪಿನ್ನಾನ ಇಸ್ಕೊಂಡು ಹೋಗೆ ತಾಯಿ. ಭಾಗ್ಯಮ್ಮ, ಇಲ್ಲೆಲ್ಲೆಲ್ಲ ಬರ್ಬೇಡ, ನಮಗೆ ಭಯವಾಗುತ್ ನೀನು. ಅಲ್ಲ ಸತ್ತೇ ಇದೆಯಾ ಅಂದ್ಕೊಂಡ್ರೆ ನೀನೇನ ತಾಯಿ ಹಿಂಗ್ ದೆವ್ವಾಗ ಬಂದಿದೀಯಾ? ಏ ಲಸ್ಮಕ್ಕ, ಇವಳು ಪಿನ್ ಇಸ್ಕೊಂಡಿದ್ಲು ಕಣೆ ಕೆಂಚಮ್ಮನಂತಾಗೆ, ಕೊಟ್ಟೇ ಇರ್ಲಿಲ್ಲ ನನಗೆ. ಸೀರೆ ಸೆರ್ಗಿಗೆ ಪಿನ್ ಹಾಕ್ಯಮಕ್ಕೆ ಪಿನ್ನಿಲ್ಲ ಕಣೆ, ಅಲ್ಲ ಕಿಕ್ಕೆಮಕ್ ಪಿನ್ನಿಲ್ಲ, ಕಿವಿಗಳು ಕ್ವಾಗಣೆ ತಕ್ಕಮಕ್ ಪಿನ್ನಿಲ್ಲ.
ಅದಕ್ಕೇನೆ ಪಿನ್ನ ಕೊಡು ಅಂತ ಬಂದಿದ್ದೀನಿ. ಪಿನ್ನಿಲ್ಲ ಕಡೆ ನಂತಾಗೆ, ಪಿನ್ನ ಬೇಕಣೆ ನಂತಾಗೆ. ಕೆಂಚ ಮಿಸ್ಕೊಂಡಿದ್ಲು ಕೂಲಿ ಹೋಗಿತ್ತಾಗೆ. ಹ್ಞೂ, ಅಲ್ಲಿ ರಾಮಣ್ಣ ಕೂಲಿ ಹೋಗಿದ್ವಲ್ಲ, ಅಲ್ಲಿ ಇಸ್ಕೊಂಡಿದ್ಲು ಸೆಪೆ ಕೊಯ್ಯಕ್ ಹೋಗಿತ್ತಾಗೆ, ಕೊಟ್ಟಿಲ್ಲ. ಅದಕ್ಕೇನೆ ಇವಾಗ ಬಂದೇ ಇದ್ನಿ. ನನಗೆ ಸೀರೆಗೆ ಸೆರ್ಗಾಕಿ ಸೆರ್ಗಿಗೆ ಪಿನ್ ಹಾಕಿ ಅಮ್ಮ ಪಿನ್ ಇಲ್ಲ ನಂತಾಗೆ ಕಣೆ ಲಸ್ಮಕ್ಕ. ಅದಕ್ಕೆ ಕೆಂಚಮ್ಮಂತಕ್ ಬಂದೇ ಇದ್ನ ಕಣೆ. ಅಲ್ಲ, ಇದೇನ್ ನಿಂಗಜ್ಜಿ, ಯಾರ್ದನ ದುಡ್ಡು ಒಡವೇನೋ ಯಾತನ ಓದ್ಕೊಂಡು ಯಾರ್ಗನ ಅನ್ಯಾಯ ಮಾಡಿದ್ದು ಇಂಥವಕ್ಕೆಲ್ಲ ದೆವ್ವಾಗಿ ಬಂದಿರೋ ಕೇಳಿದೀವಮ್ಮ. ಒಂದು ಪಿನ್ನಕ್ಕೋಸ್ಕರ ದೆವ್ವಾಗಿ ಬಂದಿರೋದು ನೀವು ಅತ್ಯಮ್ಮ ನಾನು ಕೇಳಿದ್ದು. ಮತ್ತೆ ನನಗೆ ಪಿನ್ನ ಬೇಡ್ವಿ? ಲಸ್ಮಕ್ ಮಾಡಿ ಹೆಂಗೆ ಹೇಳ್ತಾಳೆ, ನನಗೆ ಪಿನ್ನ ಬೇಕು ಕಣೆ ಮತ್ತೆ. ಹ್ಞೂ, ನನಗೆ ಪಿನ್ನ ಬೇಡ್ವೇನೆ ಮತ್ತೆ? ನೀನು ಕೊಡ್ತೀನಿ ನನ್ನ ಪಿನ್ನನ? ನನ್ನ ಪಿನ್ನ ಉದ್ದಂದು, ಹ್ಞೂ, ದೊಡ್ಡ ಪಿನ್ನ, ಯೋ ಸೆರ್ಗಿಗಾದ್ರೂ ತೂರದು ಅಂತ ಪಿನ್ನ ನಂದು. ಹ್ಞೂ, ನಾ ಇವಾಗೆಲ್ಲ ನಾ ಮಂಡ್ ಬರ್ತವೆ, ನನಗೆ ನನ್ನ ಪಿನ್ನನೇ ಬೇಕು. ಹ್ಞೂ, ನನ್ನ ಪಿನ್ನನೇ ತಂದು ಕೊಡ್ಬೇಕು ಇವಳು ಕೆಂಚಮ್ಮ. ಅಯ್ಯೋ ರಾಮ ಶಿವನೇ, ಇದೊಳ್ಳೆ ಸರಕತ್ ಕಣೆ ಕೆಂಚಮ್ಮ. ಇವಾಗ ಏನಿಲ್ಲ, ಅವಳು ಕೊಡ ತಕ ಬಿಡಲ್ಲ ಅವಳ ಪಿನ್ನ ಯಾವುದೇ ತಂದು ಕೊಡೆ ಎಲ್ಲ ನಿಕ್ಕಿದ್ರೆ. ಹೇ ಇಲ್ಲಮ್ಮ ತಾಯಿ, ಅದು ಎಲ್ಲೈತೋ ಏನೋ, ಅದಲ್ಲಿ ಎಲ್ಲೋತೋ ಏನೋ ಪಿನ್ನ. ಅವಳ ಪಿನ್ನನೇ ತಂದು ಕೊಡು ಅಂದ್ರೆ ಎಲ್ಲಿ ಹುಡ್ಕೊಂಡು ಹೋಗಾನೆ ತಾಯಿ? ಅಲ್ಲ, ಇವಳು ಯಾತ ಪಿನ್ನ ನಂದೇ ಬೇಕು ಅಂತ ಇದ್ದಾಳಲ್ಲಮ್ಮ ತಾಯಿ ನಮ್ಮಮ್ಮ. ಏ ಕೊಳ್ಳೆ ಒಂದು ಕುಚ್ಚು ಕೊಡ್ತೀನಿ, ಕೊಳ್ಳೆ ತಗೊಂಡೋಗು ಭಾಗ್ಯಮ್ಮ. ಕೊಳ್ಳೆ ಇವು ಸೆನಕೈದಾವ್ ಕಣೆ, ಒಂದು ಕುಚ್ಚು ತಗೊಂಡಿದ್ದು ಹೊಸ ಪಿನ್ನ ಕೊಳ್ಳೆ ಸೆನಕೈದಾವ್ ಕಣೆ. ಬೇಡ ಕಣೆ, ನನಗೇನು ಬೇಡ, ನನ್ನ ಪಿನ್ನನೇ ಬೇಕು. ನನಗೆ ನನ್ನ ಪಿನ್ನಕ್ಕೆ ನಾನು ಮಾರ್ಕ್ ಮಾಡಿದ್ದೆ. ಹ್ಞೂ, ನನ್ನ ಪಿನ್ನಕ್ಕೆ ಬಣ್ಣ ಹಚ್ಚಿದ್ದೆ ನಾನು, ನನ್ನ ಪಿನ್ನ ಅಂತ ಕಂಡಿಡಿಯೋಣ ಅಂತ ಹೇಳಿ. ನನಗೆ ಸೆರ್ಗ್ ಪಿನ್ ಮಾಡ್ಕೊಂಡ್ರೆ ಓಸಕ್ಕೂ ತೂರ ಅಂತದ್ ಬೇಕು. ಹ್ಞೂ, ನನಗೆ ನನ್ನ ಪಿನ್ನನೇ ಬೇಕು ಕಣೆ, ನನಗೆ ನನ್ನ ಪಿನ್ನನೇ ಬೇಕಣೆ. ಕೆಂಚಿ ಕೊಡೆ ನನ್ನ ಪಿನ್ನ, ಕೊಡೆ ನನ್ನ ಪಿನ್ನನ, ಕೊಡೆ ನನ್ನ ಪಿನ್ನನ. ಅಯ್ಯಯ್ಯಪ್ಪ ದೇವ್ರಿ, ಇವಾಗೇನು ಬಿಡಂಗ್ ಕಾಣಲ್ಲಮ್ಮ. ಯಪ್ಪ, ನಿಂಗಜ್ಜಿ ಭಯವಾಗುತ್ತಂತ ಅವಳು ನೋಡಿರಿ. ಹಾಗಲ್ಲ, ಯಾತ ಹಂಗ್ ನೋಡ್ತೀರಲ್ಲ ಬಾಯ್ ತೆರ್ಕೊಂಡು? ಲಸ್ಮಕಯ್ಯ, ನಿಂಗಜ್ಜಿ ಎಲ್ಲ ಕೆಂಚಕಯ್ಯ ಯಾತ ನೋಡ್ತಾ ಇದ್ದೀರಾ? ಮಂಜಕ, ದೆವ್ವ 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 ಕಣೆ, ದೆವ್ವ ದೆವ್ವ ಭಾಗ್ಯಮ್ಮ, ದೆವ್ವ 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 ಎಲ್ಲ ದೆವ್ವ. ಅಲ್ಲೇ ಭಾಗ್ಯಮ್ಮ ಸತ್ತಾಲೆ ಆರು ತಿಂಗಳು ಏಳು ತಿಂಗಳು ಆಗ್ತಾ ಬಂತು. ಹಾಂ, ದೆವ್ವೆಲ್ಲೈತಿ? ಹಾಂ, ನೀವೇನೋ ದೆವ್ವ ನೋಡಿದ್ರೆ ಮಂಗೆ ಬಾಯ್ ತೆರ್ಕೊಂಡು ಹಂಗೆ ನೋಡ್ತೀರಾ? ಅಲ್ಲಿ ಕೂಕೊಂಡಿರೋರು ಯಾರು? ರಾಜಮ್ಮ ಇಲ್ಲಿ? ಅಲ್ಲ ಕಣೆ ಮಂಜಕ್ಕ, ಭಾಗ್ಯಮ್ಮ ರಾಜಮ್ಮನ ಮೈಯಾಗ ಬಂದವಳು ಕಣೆ. ಹ್ಞೂ, ಅವಳು ಕೆಂಚಮ್ಮ ಎಲ್ಲೋನ ಕೂಲಿ ಹೋಗಿತ್ತ ಪಿನ್ ಇಸ್ಕೊಂಡಿದ್ಲಂತೆ. ಅದು ಇಸ್ಕಮ್ಮ ಕಾಳು ದೆವ್ವಾಗ ಬಂದವಳೆ. ಹ್ಞೂ, ಭಾಗ್ಯಮ್ಮ ನೋಡಿ ಪಿನ್ ಇಸ್ಕೊಂಡಿದ್ಕೊ ಬಂದವಳೆ. ಅಯ್ಯೋ, ಇವಳೆ ಅಂತಾಳೆ ತಾಯಿ. ಅಯ್ಯಪ್ಪ, ಹೌದೇ? ನಾನೆಲ್ಲ ರಾಜಕ್ಕ ಅನ್ಕೊಂಡಿದ್ದೆ. ಅಯ್ಯೇ ಶಿವನೇ. ಯಾಕ ಕೊಡು ಒಂದು ಕುಚ್ಚ ಕೊಡೆ ಕೆಂಚಕಯ್ಯ, ಒಂದು ಕುಚ್ಚು ಕೊಡು.
ಮಂಜಕ್ಕ ಬ್ಯಾಡ್ವಂತ್ ಕಣಿ, ಕೇಳ ಅವನ್ನೇ ಇಸ್ಕೊಂಡು ನೀನೊಂದು ಪಟದಲ್ಲಿ ನಿನ್ನ ಮಾತೆ ನಾನು ಕೇಳ್ತಾಳೇನ. ನಿಂತಾಗೆ ಸೆನಕ್ ಬತ್ತಿದ್ಲು ಭಾಗ್ಯಮ್ಮ, ಮಂಜಕ್ಕ ಮಂಜಕ್ಕ ಅಂತ ಹೇಳಿ ಸೆನಕ್ ಬತ್ತಿದ್ಲು. ನೀನೊಂದು ಪಟ ಅನ್ನು ಇಸ್ಕಳೆ ಭಾಗ್ಯಕ್ಕ, ಅವನೇ ಒಂದು ಕೊಚ್ಚ ಅಂತ ಹೇಳಿ ಅವಳಿಗೆ ಅವಳು ಕೊಟ್ಟಿರೋ ಪಿನ್ನನೇ ಬೇಕಂತಿ. ನೋಡಮ್ಮ ಇದು ಹೆಂಗೈತಿ ಏಟು ಎಂತೆಂತ್ಕೊ ದೆವ್ವಾಗಿ ಬರೋದು ಕೇಳಿದೀವಿ. ಯಾರ್ಗಾನ ಅನ್ಯಾಯ ಮಾಡಿದ್ದು ಯಾರ್ಗಾನ ಯಾಕಂತಿದ್ವಿ ಪಿನ್ ಬಂದವಳಲ್ಲೇ ತಾಯಿ ಇವಳು ಭಾಗ್ಯಮ್ಮ ಸೊತ್ತು ದೆವ್ವಾಗಿ. ಭಾಗ್ಯಕಯ್ಯ ಭಾಗ್ಯಕಯ್ಯ ಇಸ್ಕ ಕ್ಯಾಂಚಕಯ್ಯ ಒಂದು ಕುಚ್ಚು ಕೊಡ್ತೈತಿ ಇಸ್ಕ. ನೀನು ಒಂದು ಕೊಟ್ಟಿದ್ರೆ ಹತ್ತು ಪಿನ್ನ ಇದೆ ಇಸ್ಕಾವು ಚೆನ್ನಾಗೈದೆ ಇಸ್ಕಳು ಬ ಭಾಗ್ಯಕಯ್ಯ. ಏ ಮಂಜಿ ನಂದು ಬೇಕಣಿ, ಹೋ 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 ಹೋಗೆ ನೋಡ್ ಬಂದ್ಲು ಅಲ್ಲಡಿಶ ನಂದೆಲ್ಲಿಕ್ಕೆ ಕಡ್ಬಿನ ಸವರೆ ಅಂತ ಹೇಳಿ. ಹೋಗೆ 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 ನಂದು ಬೇಕಣೆ, ನಂದು ಇಸ್ಕೊಂಡಿದ್ದೆ, ನಂದು ಇಸ್ಕೊಂಡಿದ್ಲು, ನನ್ನ ಪಿನ್ನ ಬೇಕು. ನನ್ನ ಪಿನ್ನ ಎಂತ ಚೆನ್ನಾಗಿತ್ತು ಯೋಸ್ ತಿಂದಿಂದಾನ ನಾನು ಹಂಗೆ ಇಕ್ಕೊಂಡಿದ್ದೆ ಗೊತ್ತಿ. ನಂದು ಎಂಥ ಪಿನ್ನ, ಹ್ಞೂ ಯೋಟದನ್ ಪಿನ್ನ ನಂದು. ಹ್ಞೂ ಸೆರಗ್ನಕ್ಕೆ ಯೋಸ್ ಪಿನ್ ಮಾಡ್ಕೊಂಡ್ರು ತೂರಾದ ಅಂಥ ಪಿನ್ನ ನಂದು. ಹ್ಞೂ ಯೋಸ್ ತಿಂದಿಂದ ಪಿನ್ನ ಕಳ್ದಿರ್ಲಿಲ್ಲ, ಅದು ನೀವು ಕೆಂಚಿ ಇಸ್ಕೊಬಿಟ್ಲು. ಏ ಕೊಡೆ ಕೆಂಚಮ್ಮ ಕೊಡೆ ನನ್ನ ಪಿನ್ನ ಕೊಡೆ ಕೊಡೆ ನನ್ನ ಪಿನ್ನನ. ಅಯ್ಯಪ್ಪ ನನ್ನೇ ಬೈತಾಳೆ ಲೋಸ್ಮಕ್ಕಾಯಿ, ನನಗೆ ಬೈವಾಗುತ್ತೆ ನಮ್ಮ ತಾಯಿ ಇಂಥ ದೆವ್ವ ಪವ್ವ ಅಂದ್ರೆ ಬೈವಾಗುತ್ತೆ ನಾನು ಹೋಗಿ ನಮ್ಮ ತಾಯಿ. ಯಪ್ಪ ಭಾಗ್ಯಕಾಯಿ ನಮ್ಮಂತಕ್ ಮಾತ್ರ ಯಾತ್ಕೊ ಬರ್ಬೇಡಮ್, ನಾನು ಯಾತನ ಇಸ್ಕೊಂಡಿದ್ದೆ ನಿಂತಾಗೆ. ಹಾಗಳಿ ನೀನ್ ಅವತ್ತೊಂದಿನ ಸಾರು ಎಸ್ಕೊಂಡೋಗಿದ್ದೆ ನಮ್ಮ ಲೋಟದಾಗೆ, ಆ ಲೋಟ ವಾಪಸ್ ಕೊಟ್ಟೇ ಇಲ್ಲ. ಆ ಉದ್ದೊಂದು ಲೋಟ ಅದನ್ನ ಕೊಟ್ಟೇ ಇಲ್ವಲ್ಲ ಉದ್ದೊಂದು ಲೋಟನ. ಓಯಪ್ಪ ಕೊಟ್ಟೆ, ನಿಮ್ಮ ಹುಡುಗ ಇತ್ತು ನಿಮ್ಮ ಸಾಸಿ ಇತ್ತು ಕೊಟ್ಟೆ ಇದ್ನಿ. ಓಯಪ್ಪ ಲೋಟನ ನೆನ್ಪಿಕೊಂಡಿದ್ಯಲ್ಲ ತಾಯಿ. ನನಗೆ ಗೊತ್ತು ಯಾರ್ಯಾರು ನಾನು ಇದ್ದಾಗ ಇಸ್ಕೊಂಡವ್ರೆ ಅಂತ ಹೇಳಿ. ಹ್ಞೂ ಅವ್ರ ತಾಗ ಎಲ್ಲ ಹೋಗಿ ಉಸ್ಲಿ ಮಾಡ್ಕೊಂತ ನಾನು ಬಿಡಲ್ ಬಿಡು. ಯಪ್ಪ ಅತಿ ಆಸೆಳು ಭಾಗ್ಯಮ್ಮ ನಿಂಗಜ್ಜಿ. ಅಯ್ಯಪ್ಪ ಇದೇನೇ ತಾಯಿ ಅಂತ ದೆವ್ವಿದು. ತಡಿ ನಾನು ಕೇಳ್ತ, ನಾನೇ ಆತನ ಇಸ್ಕೊಂಡಿದ್ದೆ. ಭಾಗ್ಯಮ್ಮ ಭಾಗ್ಯಮ್ಮ ನಾನೇ ಆತನ ಇಸ್ಕೊಂಡಿದ್ನೆ ನೋಡಿಗೆ ನಿಂತಾಗೆ. ಹ್ಞೂ ಇಸ್ಕೊಂಡಿದ್ದಲ್ಲ ಸುಣ್ಗ ಡಬ್ಬಿ, ನೀನು ಸುಣ್ಗ ಡಬ್ಬಿ ಕೊಡು ಅಂತ ನಂತಾಗೆ. ಹಾ ಸುಣ್ಗ ಡಬ್ಬಿ ನಾನಿನ್ನ ಹೊಸ ತಂದಿದ್ದೆ, ಸುಣ್ಣಿಲ್ ಕಣೆ ಭಾಗ್ಯಮ್ಮ ಕೊಡೆ ಅಂತ ಇಸ್ಕೊಂಡಿದ್ದಲ್ಲ ತಾತ ಇಲ್ಲಿ ಸುಣ್ಗ ಡಬ್ಬಿ ಕೊಡು ನಂದ. ಆಗಳೇ ನೋಡೆ ಲಸ್ಮಕ್ಕ ಸುಣ್ಗ ಡಬ್ಬಿನೂ ಕೇಳ್ತಾಳೆ. ತಡಿಯ ತಾಯಿ ಹತ್ತು ರೂಪಾಯಿದೆ ತಂದು ಕೊಡ್ತೀನಿ ತಡಿಯ ತಾಯಿ. ಆಮೇಲೆ ಅಯ್ಯಯ್ಯಪ್ಪ ಶಿವನೇ ನಮ್ಮ ಮನೆಯಕ್ಕೂ ಎಲ್ಲೊಂದು ದೇವ್ ಇವಾಗ ಬಂದೀಯ, ಯಾಕೆ ಸೋಡ್ಗಾಡು ಯಾಕೆ ಬೇಕು? ನಾನು ಕೇಳ್ತೀನಿ ತಡಿ ಭಾಗ್ಯಕಯ್ಯ, ನಾನು ಯಾತನ ಇಸ್ಕೊಂಡಿದ್ನಿ ನಿನ್ ತಾಯಿ. ಹಾಂ ನೀನು ಇದ್ದಾಗ ನೀನೊಂದು ಸಂಸ್ ಇಸ್ಕೊಂಡಂಗಿತ್ತಮ್ಮ ಯಾವಾಗಲೂ ಸಣ್ಣ ಒಯ್ಯಕ್ಕೆ. ಹ್ಞೂ ಒಂದು ಯಾತ ಸಂಸಿಲ್ಲ ಸಂಡಿಗೆ ಒಯ್ತಾ ಇದ್ನಿ ಅಂತ ಹೇಳಿ ಹಬ್ದಾಗ ಈಗ ದೆಬ್ದಾಗ ಇಸ್ಕೊಂಡಿರ್ಲಿಲ್ಲ ನೀನು? ಹಾಂ ಬಿಡತ್ತ ಸಂಸಕ್ಕಿನ್ನೇನು ಸಂಸಿನ್ನೇನು ಕೊಟ್ಬಿಟ್ಟು ಬಿಡಲ್ಲ ಅಸ್ಮಕ್ಕ, ನೀನು ನನಗೆ ಯಾತ್ಕನ ಆಗಿದೀಯ. ಹ್ಞೂ ಬಿಡತ್ತ, ಹ್ಞೂ ಕಷ್ಟ ಸುಖಕ್ಕಾಗಿದೀಯ. ಪಾಪ ನನಗೆ ಸೆನಕ್ಕಿಲ್ದಾಗ ಬಂದು ನಿನ್ನ ಗಂಜಿ ಕುಡ್ಸಿದೀಯ, ಬಾಯಕ್ಕೆ ನೀರು ಬಿಟ್ಟಿದೀಯ. ಹ್ಞೂ ಬಿಡಲ್ಲ ಅಸ್ಮಕ್ಕ, ಏನು ಚಮಚ ಕೊಡಬೇಡ ಬಿಡು. ಹ್ಞೂ ನೀನು ಪಾಪ ನನ್ನ ನೋಡ್ಕೊಂಡಿದ್ಯಾ ಕಣಿ, ನೋಡ್ಕೊಂಡಿದ್ಯ. ಹ್ಞೂ ಇವತ್ತು ಅನ್ಯಾಯ ಆಡ್ಬಾರ್ದು ಕಣಿ ಲಸ್ಮಕ್ಕ, ನೀನು ನೋಡ್ಕೊಂಡಿದ್ಯಾ. ನನಗೆ ನೀನು ಮಾನೇಣಿನ ಜ್ಯೂಸ್ ತಂದೈತಿದ್ದಲ್ಲೇ ಬಾಯಿ ಬಾಯಕ್ಕೆ ಆವಾಗ. ಹ್ಞೂ ಮಾನೇಣಿನ ಜ್ಯೂಸ್ ಐತಿದ್ದೆ ಕಣೇ, ಬಿಡೆ ಹೋಗ್ಲಿ ಬಿಡೆ, ಏನು ಬೇಡ ಬಿಡೇ ಲಸ್ಮಕ್ಕ ಬಿಡು, ಏನು ಬೇಡ. ಮಾನೇಣಿನ ಜ್ಯೂಸ್ ಕುಡ್ಸಿದ್ದೆ ಕಣೇ, ನನಗೆ ನೆನಪೈತಿ. ಹ್ಞೂ ಅವಳಮ್ಮ ನಿಂಗಜ್ಜೆ ಅಯ್ಯಪ್ಪ ಎಲ್ಲ ಹೇಳ್ತಾಳಲ್ಲೇ ತಾಯಿ.
ಅಯ್ಯಪ್ಪ, ನನ್ನ ಮಾರಣ ಜ್ಯೂಸ್ ಬಿಟ್ಟಿದ್ದು, ಗಂಜಿ ಕುಡಿಸಿದ್ದು ಎಲ್ಲ ಹೇಳ್ತಾಳೆ. ಅಯ್ಯೋ, ಅದಕ್ಕೆ ಮತ್ತೆ ಸಾವಿರ ಬಯಕ್ ನೀರು ಬಿಡ್ಬೇಕು ಅಂಬೋದು. ಅಯ್ಯಪ್ಪ, ನೋಡಿದ್ರಲ್ಲ ವೀಕ್ಷಕರೇ, ಎಂತೆಂತಕೋ ದೆವ್ವಾಗಿ ಬರೋದ್ ಕೇಳಿದೀವಿ. ಪಿನ್ನುಕ್ ದೆವ್ವಾಗಿ ಬಂದವಳೆ, ಬಿನ್ನ ಇಸ್ಕೊಂಡಿರೋದು ಕೊಟ್ಟಿಲ್ಲ ಅಂತ ಹೇಳಿ. ಅಲ್ಲ, ನಾನು ದೋಷ್ ಬಿಟ್ಟಿದ್ದು ಎಲ್ಲ ಹೇಳ್ತಾಳೆ. ಹ್ಞೂ, ಅಲ್ಲ, ನಿಂಗೆ ಚುಣ್ಗಡ್ಡೆ ಬಿಸ್ಕೊಂಡಿತ್ತಂತೆ, ಅದನ್ನು ಹೇಳ್ತಾಳೆ. ಅಲ್ಲ, ಇವಳು ದೊಡ್ಡ ಸಾರು ಇಸ್ಕೊಂಡು ಇದ್ಲಂತೆ, ಅದನ್ನು ಹೇಳ್ತಾಳೆ. ಅಯ್ಯಪ್ಪ, ಇದೇನೆ ತಾಯಿ ವಿಚಿತ್ರ ರಾಮ. ಕೆಂಚಮ್ಮ ಪಿನ್ನ ಕೊಡ ತಕವಳೆ ಎದ್ದೋಗಲ್ಲ ಇನ್ನು. ರಾಮ, ಪಿನ್ನು ಕೆಲ ದೆವ್ವಾಗ ಬಂದಳೆಲ್ಲ ತಾಯಿಯವಳು. ಓಕೆ ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.